ವಿಚಾರ ಮಾಡ್ರಿ. ಆರ್ ದಿವಸ ಆಯ್ತು. ನೀವು ಇಲೆಕ್ಷನ್ ಟೈಮ್ನಾಗ ನಮ್ ನಮ್ಮ ಮನೆ ಮನೆ ಬರ್ತಾರ, ಅನ್ನದಾತ ಅಂತಾರ, ರೈತರು ಅಂತಾರ. ರೈತರ ಬದಲ್ ನೋಡ್ರಿ, ಒಬ್ಬರ ಮಾತಾಡಕ್ ತಯಾರಿದ್ರೆ ಎಷ್ಟ್ರಿ? ರೈತರ ಬದಲು ಯಾರು ಚಿಂತೆ ಆಯ್ತು? ಯಾರು ಚಿಂತೆ ಇಲ್ಲ. ಅದರ ಸಲುವಾಗಿ ನೀವು ನಾವು ನಮ್ ಚುನ್ನಪ್ಪ ಪೂಜಾರಿ ನಿಮ್ಗೆ ಯಾರು ಏನ್ ಹೇಳರು, ನೀವು ನಾಳೆಗೆ ನಾಳೆ ಹತ್ತು ಲಕ್ಷ ಮಂದಿ ಸೇರಿಸಿ ಎಷ್ಟ ನ್ಯಾಷನಲ್ ಹೈವೇ ಬಂದ್ ಮಾಡೋರು. ಎಲ್ಲಾ ಹೈವೇ ಬಂದಾಗನು ಮುಖ್ಯಮಂತ್ರಿ ಇರ್ಲಿ, ವಿರೋಧ ಪಕ್ಷ ಇರ್ಲಿ, ಪ್ರೈಮ್ ಮಿನಿಸ್ಟರ್ ತಳಕ ಬರ್ತಾರೋ. ಏನ್ರಿ ನಿಮ್ಗೆ ಏನ್ ಬೇಡಿಕೆ ಐತಿ ಕೇಳಕ್ ಬರ್ತಾರೋ? ಬರ್ತಾರ ಬೇಡ. ಮತ್ತು ನಾಳೆ ಎಷ್ಟು ಹತ್ತು ಲಕ್ಷ ಮಂದಿ ಸೇರ್ಸೋನು ಅನ್ನು ಬೇಡ. ಮತ್ತು ನಾವು ಮೊನ್ನೆ ಪೈಲೆ ದಿವಸ ನಿಮ್ಗೆ ಏರಿ ಎಲ್ಲಾ ಏನು ಏನು ಸರ್ಕಲ್ನ್ಯಾಗ ಎಲ್ಲಾ ಲೀಡರ್ಗಳ್ದು ಏನ್ ಏನ ಸರ್ಕಲ್ನ್ಯಾಗ ಡಿಜಿಟಲ್ ಹಾಕ್ಯಾರ ಎಲ್ಲ. ನಾವ್ ತೆಗೆದ್ ಬಿಡಕ್ ತೆಗೆದ್ ಬಿಡ್ರಿ ಅಂತ ಯಾರು ಎಲ್ಲಾರು ಡಿಜಿಟಲ್ ತೆಗೀರಿ. ಫೋಟೋ ಪೋಸ್ಟರ್ ನಮಗೂ ಬ್ಯಾಡ, ನಿಮ್ಗೂ ಡಿಜಿಟಲ್ ಹಾಕುದಾಯ್ತು, ರೈತರದ್ದು ಹಾಕ್ರಿ, ಸುಣ್ಣಪ್ಪ ಪೂಜಾರಿದು ಹಾಕ್ರಿ, ಸುಣ್ಣಪ್ಪ ಪೂಜಾರಿದು ಡಿಜಿಟಲ್ ಹಾಕ್ರಿ, ಗುರುಗಳದ್ದು ಡಿಜಿಟಲ್ ಹಾಕ್ರಿ. ಬೇಕಾತ ನಮ್ದು ಏನ್ ರೈತ ಸಂಘ ಆಯ್ತು, ರೈತರದ್ದು ಇದಾರು, ಇವ್ರದ್ದು ಡಿಜಿಟಲ್ ಹಾಕ್ರಿ. ಏನ್ರಿ ಇವ್ರ ಬದಲು ಇವ್ರ ಅಂತಾರೆ ರೈತರದ್ದು ಚಿಂತೆ ಇಲ್ಲ, ಇವ್ರ ಬದಲು ಇವ್ರ ಅಂತಾರೆ ರೈತರ ಬದಲು ಚಿಂತೆ ಇಲ್ಲ. ನೀವು ಏನ್ ಮಾಡಿರಿ? ಏನ್ ಮಾಡಿ ರೈತರ ಬದಲು ಏನ್ ಮಾಡಿರಿ ನೀವು? ಯಾವ ಪಕ್ಷ, ಕಾಂಗ್ರೆಸ್ ಇರ್ಲಿ, ಬಿಜೆಪಿ ಇರ್ಲಿ, ಜೆಡಿಎಸ್ ಇರ್ಲಿ, ಯಾವ ಪಕ್ಷ ರೈತ ಬದಲು ಚಿಂತೆ ಮಾಡಿಲ್ಲ? ಒಟ್ಟ ಅಧಿಕಾರ ಸಂಬಂಧ ಇವರು ಬಿಜೆಪಿ ಬರಾನ ಕಾಂಗ್ರೆಸ್ ಚಲೋ ಇಂತಾರ, ಕಾಂಗ್ರೆಸ್ ಬರಾನ ಬಿಜೆಪಿ ಚಲೋ ಇಂತಾರ, ಬೇರೆ ಉದ್ಯೋಗ ಇಲ್ಲ. ಏನ್ ಮಾಡೋರು? ಕೇಂದ್ರನಾಗ ಬಿಜೆಪಿ ಸರ್ಕಾರ ಇದು, ಕೇಂದ್ರನಾಗ ಮೋದಿ ಸರ್ಕಾರ. ನಮಗೂ ಯಾರು ಹತ್ತು ಐದು ಹದಿನೈದು ಲಕ್ಷ ನೀವು ಹತ್ತು ಅಕೌಂಟ್ನಾಗ ಬರ್ತಾರ. ಎಷ್ಟು ಒಂದ್ ರೂಪಾಯಿ ಬಂದಿರು ಬಂದಿರು? ಇದು ನೋಡ್ರಿ. ಮತ್ತು ನಾ ಕಬ್ಬಿನ ಬೆಲೆ ನಮ್ಗೂ ರಿಕವರಿ ಹೆಚ್ಚು ಮಾಡ್ಯಾರು, ಕಡಿಮೆ ಮಾಡ್ರಿ ಅಂತ ಮಾಡಿದ್ರಿ. ಎಂಟು ಪಾಯಿಂಟ್ ರಿಕವರಿ ಆಯ್ತು, ಹತ್ತು ಪಾಯಿಂಟ್ ಹತ್ತುವರೆ ಮಾಡ್ಯಾರು. ನೀವು ಏನಂತಾರೋ, ದೇಡ್ನೂರು ರೂಪಾಯಿ ನಿಮ್ಗೂ ಜಾಸ್ತಿ ಕೊಟ್ಟಾರು, ದೇಡ್ನೂರು ರೂಪಾಯಿ ನಮಗೂ ಜಾಸ್ತಿ ಕೊಟ್ಟಿಲ್ಲ. ಕೇಂದ್ರ ಸರ್ಕಾರ ಇರ್ಲಿ, ರಾಜ್ಯ ಸರ್ಕಾರ ಇರ್ಲಿ, ರೈತರ ಬದಲ್ ಚಿಂತೆ ಇದ್ರ ಇವತ್ತನೇ ಇವತ್ತು ನೀವು ಅನೌನ್ಸ್ ಮಾಡ್ರಿ, ಮಾಡ್ಲಿಲ್ಲ ಅಂತ ನಾವು ನಾಳಿದು ನ್ಯಾಷನಲ್ ಹೈವೇ ಬಂದ್ ಮಾಡುದು. ಇಲ್ಲ ಅಂತ ನೀವು ಎಲ್ಲ ಪಕ್ಷ ಕೂಡಿ ರಾಜೀನಾಮಾ ಕೊಡ್ರಿ. ನಾವು ನಿಮಗೆ ಓಟ್ ಹಾಕಿರಿ, ನಾವು ನಿಮ್ಗೆ ಓಟ್ ಹಾಕಿದೀವಿ. ಆಯ್ತು, ಎಲ್ಲ ಏನಂತಾರ ಗೊತ್ತ?